ಜನ ಒಟ್ಟಾದಿನ ಐಕೆನಾ ಮೂಲೆನಾ
ಭಜನೆ ಜನ ಒಟ್ಟ ಎಲ್ಲ ಕೊಂಡು ಮಾರೆ.
ಎತ್ತೇನು ಒಂದೇನಾ ಆರನವೇನಾ ಒಂದು?
ಅಂದ್ ತವೇನು ಅಂದವ ಮಂದಿರ ಒಂದೇ ಅಲ್ಲೇನು
ಹಾ, ರಾಮ ಮಂದಿರ ಒಂದೇತಾ? ಆಚೆತ ಮಾರೆ.
ಎಂಕ್ಲವೇನು vlog ಮಲ್ಪರೆ ಅಡೆ ಪೋದುವಾಗ ಧರ್ಮ ಬೇಡ ತಿನ್ಪಿನಿ.
ಇವರ ಮಗಳು actually B S C graduate, ಸ್ವಂತ ಬಿಸ್ನೆಸ್ ಅನ್ನ ಆರಂಭಿಸಬೇಕು ಅಂತ ಹೇಳಿ ಇವಾಗ ಈ ಬಿಸ್ನೆಸ್ ಅನ್ನ ಆರಂಭಿಸಿದ್ದಾರೆ. ಹಳ್ಳಿಯಲ್ಲಿ ಮನೆಯಲ್ಲಿ ನೋಡಿ, ಈ ವಾತಾವರಣ ನೋಡಿದ್ರೆ ನನಗೆ ಗೊತ್ತಾಗ್ತದೆ.
ಬ್ರಹ್ಮಾವರ, ನಮ್ಮ ಉಪ್ಪೂರು, ಕೊಳಲ್ಗಿರಿ, ಅಂಬಾಗಿಲು, ಹಾಗೆ ಉಡುಪಿ, ಮತ್ತು ಬೊಂಬಾಯಿಗೆ ಮತ್ತು ಹುಬ್ಳಿಗೆ ಹೋಗಿದೆ.
ಹ್ಮ್ ಓಕೆ ಓಕೆ, ಅಲ್ಲಿಯೂ ಕೂಡ ಸಪ್ಲೈ ಇದೆ.
ಅಲ್ಲೆಲ್ಲ ಒಳ್ಳೆ ರೆಸ್ಪಾನ್ಸ್ ಉಂಟು.
ಹಾ, ಹೌದಾ? ಓಕೆ,
ಮೊನ್ನೆ ದುಬೈಯಲ್ಲಿ ಒಂದು ದುಬೈಗೆ ಒಂದು ಮೂರು ಕಡೆಯವರು ತಗೊಂಡು ಹೋಗಿದ್ದಾರೆ.
ವಾವ್, <laughs>
ಈಗ ಮತ್ತೆ ಒಂದು ಎರಡು ಮೂರು ಕಡೆಯವರು ಈಗ ದುಬೈಗೆ ಹೊರಡುವವರು ಆಲ್ರೆಡಿ ಆರ್ಡರ್ ಕೊಟ್ಟು ಇಟ್ಟಿದ್ದಾರೆ.
ಓಕೆ, ಹೌದಾ? ಓಕೆ,
ಹೌದು.
ಹಾ, ತುಂಬಾ ಚೆನ್ನಾಗಿದೆ.
ಹಾ
ಯಾವುದು ಕಲರ್ಸ್ ಎಲ್ಲ ಆ್ಯಡ್ ಮಾಡದೆ, ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡದೆ ಮಾಡಿರ್ತಾರೆ.
ಹ್ಮ್ ಹ್ಮ್
ಟೇಸ್ಟು ಸಹ ತುಂಬಾ ಚೆನ್ನಾಗಿದೆ.
ಓಕೆ,
ಮತ್ತೆ ಈಗ ಬೇರೆ ಅಂಗಡಿಯಲ್ಲಿ ಈ ಮಸಾಲ ಪೌಡರ್ಗಳಲ್ಲೆಲ್ಲ ಕೆಲವೊಂದು ಪ್ರಿಸರ್ವೇಟಿವ್ಸ್ ಇರುತ್ತೆ, ತಂದು ತಿನ್ನುವಾಗಲೂ ಅಷ್ಟೇ ಟೆನ್ಷನ್ ಆಗುತ್ತೆ, ಅಂದ್ರೆ ಹೆಲ್ತಿಗೆ ಹೇಗಾಗುತ್ತೆ ಅಂತ ಹೇಳಿ.
ಹೌದು ಹೌದು, ಹಾಂ, ಓಕೆ, ಕರೆಕ್ಟ್.
ಬಟ್ ಇದು ತಿನ್ನುವಾಗ ಅಂತ ಟೆನ್ಷನ್ಗಳೇನಿರುವುದಿಲ್ಲ ಮನೆಯಲ್ಲೇ ಮಾಡಿದ್ರಿಂದ.
ಹ್ಮ್
ಈ ಮೀನಿನ ಕರಿಯ ಮಸಾಲೆಗೆ ತುಂಬ ಬೇಡಿಕೆ ಉಂಟು. ಮನೆಯಲ್ಲಿ ಮಾಡಿದ ಹಾಗೆ ಆಗ್ತದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಓಕೆ ಓಕೆ, ಹ್ಮ್
ಇವರು ತಯಾರು ಮಾಡಿದಂಥ ಮಸಾಲೆಯಲ್ಲಿ ಯಾವುದೇ ರಾಸಾಯನಿಕ ಇಲ್ಲ, ಯಾಕಂದರೆ ನಾವು ಯಾವಾಗಲೂ ನೋಡ್ತಾ ಇರ್ತೇವೆ.
ಹ್ಮ್
ಮತ್ತು ಇವರ ಅಡುಗೆಯ ಕೈರುಚಿ ಅಸಾಧಾರಣವಾದದ್ದು.
ಹ್ಮ್
ಯಾವಾಗಲೂ ಇಲ್ಲಿನ ಅವರ ಸ್ವಂತ ಮನೆಯಲ್ಲಿ ಕಾರ್ಯಕ್ರಮ ಮಾಡುವಾಗ ಉತ್ತಮವಾದ ಅಡುಗೆಯನ್ನು ನಾವು ಇಲ್ಲಿ ಊಟ ಮಾಡಿದವರು.
ಓಕೆ ಓಕೆ,
ಹಾಗಾಗಿ ಅವರ ಮಸಾಲದ ಬಗ್ಗೆ ಎರಡು ಮಾತಿಲ್ಲ.
ಹ್ಮ್
ಮತ್ತು ಆರೋಗ್ಯಕ್ಕೆ ಯಾವುದೇ ತೊಂದರೆ ಇಲ್ಲ ಅದರಿಂದ.
ಹ್ಮ್ ಓಕೆ,
ಅದೇ ರೀತಿ ಕೋಳಿ ಸುಕ್ಕ, ಮೊದಲಿನ ಮೊದಲಿನವರು ಮಾಡಿದ ಕುಟ್ಟಿ ಪುಡಿ ಮಾಡಿದಂಥ ಒಂದು ಸುಕ್ಕದ ಪುಡಿ, ಅದೇ ರೀತಿ ಪುಳಿ ಮುಂಚಿ, ಮೀನು ಫ್ರೈ ಎಲ್ಲ ಮನೆಯಲ್ಲೇ ಮಾಡಿದಂಥ.
ಹ್ಮ್ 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 ಹ್ಮ್
ನೀವು ಮನೆಯಲ್ಲಿ ಹೇಗೆ ರುಚಿ ನೋಡ್ತೀರ ಅದೇ ರೀತಿ, ಯಾವುದೇ ಒಂದು ಕೆಮಿಕಲ್ ಇಲ್ಲ.
ಹೌದು, ಓಕೆ
ಇದು ಕೂಡ ನಮ್ಮ ವಿನೆಗರ್ ಕೂಡ ಬಳಸುವುದಿಲ್ಲ.
ಓಕೆ ಓಕೆ, ಹಾಗೆ,
ಮೊದಲು ಮೊದಲಿನವರು ಯಾವುದು ಮಾಡಿ ಯಾವುದೆಲ್ಲ ಸಾಂಬಾರ ಪದಾರ್ಥ ಹಾಕಿ ಮಾಡ್ತಾಯಿದ್ರು ಅದೇ ರೀತಿ ಮಾಡ್ತಾಯಿದ್ದೇವೆ.
ಹಾಂ, ಹ್ಮ್ ಓಕೆ,
ವಿಶೇಷವಾಗಿ ಪ್ರತಿದಿನದ ಮೆನು ಇದೆ.
ಹ್ಮ್
ಒಂದು ಸಂಜೆಯಿಂದ ಸಂಜೆ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಜನರ ಏನು ಡಿಮಾಂಡ್ ಇದೆ ಅದಕ್ಕೋಸ್ಕರ ಅವರು ಆ ಫುಡ್ಡನ್ನು ಪ್ರಿಪೇರ್ ಮಾಡಿ ಅವರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ.
ಓಕೆ, ಹ್ಮ್ ಊಟದ ಸಪ್ಲೈ ಕೂಡ ಇದೆ.
ಊಟ ಸಪ್ಲೈ ಕೂಡ ಇದೆ.
ಹಾ, ಓಕೆ,
ಅಂದರೆ ಇದು ನಗರ ಪ್ರದೇಶದಲ್ಲಿ ಜಾಸ್ತಿ ಆಗಿದೆ, ಆದರೆ ಈ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಇದನ್ನು ಮಾಡಿರುವಂಥದ್ದು ಒಂದು ಐಶ್ವರ್ಯ ಕ್ಯಾಟ್ರಿಂಗ್ನ ಒಂದು ವಿಶೇಷತೆ.
ಹೌದು, ವಿಶೇಷ ವಿಶೇಷ, ಹೌದು, ಹ್ಮ್ ಹೌದು.
ಇದ್ರ ಜೊತೆಗೆ ನಮ್ಮ ತಥಾಸ್ತು ರೊಟ್ಟಿಯನ್ನು ಕೂಡ ಅವರು ಕೋಳಿ ರೊಟ್ಟಿ, ಅವರ ಸ್ಪೆಷಲ್ ಕೋಳಿ ರೊಟ್ಟಿ ಸಾರಿಗೆ ಭಾಳಷ್ಟು ಬೇಡಿಕೆ ಇದೆ.
ಹಾಯ್, ಹೆಲೋ, ನಮಸ್ತೆ, ನಮಸ್ಕಾರ ಮಾತುರೆಗಳ ಮೌಖ್ಯದ ಸೊಲ್ಮೆಲು. ನಾನು ನಿಮ್ಮ ಪ್ರೀತಿಯ ಚಾರಿತ್ ಅಭಿಮನ್ಯು. ಬಹಳ ದಿನಗಳ ನಂತರ ನಮ್ಮ ಹೇರೂರಿನಲ್ಲಿ vlog ಮಾಡ್ತಾ ನಾನು ಹೋಗ್ತಾ ಇದ್ದೇನೆ. ಅಂದ್ರೆ ನಾರ್ಮಲ್ ಆಗಿ ನಾನು ಹೋಗ್ತಾ ಇರ್ತೇನೆ ಹೇರೂರಲ್ಲಿ, vlog ಮಾಡ್ತಾ ಹೋಗ್ತಿರುವಂತದ್ದು ಸುಮಾರು ದಿನ ಆಯ್ತು. ಫಸ್ಟ್ ಎಲ್ಲ ಆಕ್ಚುಲಿ ಪೇರೂರು ಡುಬ್ಬಳ್ಳ ಮತ್ತೆ ಶ್ರವಣ್ ಕಾರಂತರ ಯಕ್ಷ ಸಾಧಕರು ಇದರದ್ದು ಇನ್ನೂರನೇ ಆರ್ಟಿಕಲ್ ಇದು ವ್ಯಕ್ತಿ ಯಾರು ಅಂತ ಮೋಸ್ಟ್ಲಿ ಇನ್ನೂರದ್ದಿರ್ಬೇಕು, ನಂಗೆ ಅದು ನೆನಪೋಯ್ತು ಮಾರ್ರೆ. ಇನ್ನೂರ ಮುನ್ನೂರ ನಿಕ್ರೆ ಗೊತ್ತು ನಾವು ತೂತನಾ ಇಜ್ಜಾತ.
ತೂತೆ ನೆನಪಿಚ್ಚಿ.
ಓಕೆ, ಸೊ ಇವಾಗ ಹೋಗ್ತಿದ್ದೇನೆ. ಆದ್ರೆ ಇಷ್ಟು ದಿನ ನಾನು ಒಬ್ಬನೇ ಹೋಗ್ತಾ ಇದ್ದೆ. ಆದ್ರೆ ಇವತ್ತು ನನ್ನ ಜೊತೆ ಆ ಒಳ್ಳದ vlog ಅಲ್ಲಿ ನಿಶು ಇದ್ದ. ಇವತ್ತು ನನ್ನ ಜೊತೆ ನಮ್ಮ ಯಕ್ಷಗಾನ ಸಂಘದ, ಹೇರೂರು ಯಕ್ಷಗಾನ ಸಂಘದ ಹಾಸ್ಯಗಾರ ಸುರಾಗ್ ಹೇರೂರು, ಈ ಸಲ ಕಳವಾಡಿ ಮೇಳದಲ್ಲಿ ಪ್ರಧಾನ ಹಾಸ್ಯಗಾರನಾಗಿ ಸೇವೆಯನ್ನ ಸಲ್ಲಿಸ್ತಾ ಬಹಳ ಹೆಸರನ್ನ ಪಡೀತಾ ಇರುವಂತಹ ನಮ್ಮ ಸುರಾಗ್ ಹೇರೂರು ಅಣ್ಣೆರ್ ಬಲೆ ಚೂರಿಂಚಿ. ಹಾಯ್. ಆಕ್ಚುಲಿ ನಾವು ಫಸ್ಟ್ vlog ಮಾಡಿದ್ದಾಯ್ತಾ, ಅದು ನಮ್ಗೆ vlog ಅಂದ್ರೆ ಎಂತ ಅದೆಲ್ಲ ಎಂತ ನಾಲೆಜ್ ಇಲ್ಲದೆ ಇದ್ದಾಗಲೂ ನಾವೊಂದು vlog ಮಾಡಿತ್ತು. ನಮ್ಮ ಮನೆ ರಿ ರಿನೋವೇಷನ್ ಆದಾಗ ನಮ್ಮ ಶನೀಶ್ವರ ಮಹಾತ್ಮೆ ಯಕ್ಷಗಾನಕ್ಕೆ ಬೇಕಾಗಿ ಒಂದು ಆವಾಗ ಒಂದು vlog ಮಾಡಿತ್ತು, ಸ್ಟೇಜ್ ಸೆಟ್ಟಿಂಗ್ ಮಾಡುವಂಥದ್ದು ಅದೆಲ್ಲ. ಸೊ ಅದರಲ್ಲಿ ಫಸ್ಟ್ vlog ಅಲ್ಲೇ ಸುರಾಗ್ ಮತ್ತೆ ನಮ್ಮ ಯಕ್ಷಗಾನ ಸಂಘದ ಪುನೀತ್, ಕಾರ್ತಿಕ್, ಶರಣ್ ಎಲ್ಲರೂ ಕೂಡ ನಾವೆಲ್ಲ ಇದ್ದದ್ದು ಒಂದು vlog ಉಂಟು.
ಶರಣ
ಆದ್ರೆ ಈ ಚಾನಲ್ ಅಲ್ಲಿ ಇಲ್ಲ, charithantharanga ದಲ್ಲಿ, ಚರಿತಾಭಿಮಾನಿಯಲ್ಲಿ ಉಂಟು. ಅದು ಓಲ್ಡ್ vlog ಆಕ್ಚುಲಿ. ಇವಾಗ ಮತ್ತೆ ಪುನಃ ನಾವು ಒಂದು vlog ಅಲ್ಲಿ ಹೋಗ್ತಾ ಇದ್ದೇವೆ. ಅಂದ್ರೆ ಅವನಿಗೆ ಕೂಡ ಗೊತ್ತಿರ್ಲಿಲ್ಲ ಇವತ್ತು ಹೋಗುದು, ನನ್ಗೂ ಕೂಡ ಗೊತ್ತಿರ್ಲಿಲ್ಲ. ಈಗ ನೇಚರ್ ಒಳ್ಳೇದುಂಟು, ಅದನ್ನು ನೋಡಿ ಆಯ್ತಾ. ನಮ್ಮನ್ನ ಯಾವಾಗ್ಲೂ ನೋಡ್ತಿರಲ್ಲ. ಈಗ ನೋಡಿ ಒಂದು ಸಾಹಸ ಉಂಟು. ಇದು ಆಕ್ಚುಲಿ ಒಂಚೂರು ಡ್ಯಾಮ್
ಮೂಲು ಬಾರಿ ಬಂಗ
ಗಾಡಿ ಸ್ವಲ್ಪ ಆಚೆ ಈಚೆ ಆದ್ರೂ ನಮ್ದು ಇಲ್ಲಿಗೆ ಸಿಕ್ಕಿ ಬೀಳ್ತದೆ ಮತ್ತೆ vlog ಅಲ್ಲಿ. ಹ್ಮ್
ಒಂಜಿ ಗೀಟ್ ಪತ್ತು ನೋಟು ಒಯ್ಪೊಡವು ಗಾಡಿದ.
ನಾವು ಹಾ ಒಂಜಿ ಗೀಟಿಗೆ ಪತ್ತು ನೋಟು ಹೋಯ್ಪಡವು ನೋಡಿ. ಇವ್ರ ಹತ್ರ ಎಲ್ಲ ಮಾತ್ರ ಇಂಥ ಮಾತುಗಳೆಲ್ಲ ಸಿಗ್ತದೆ. ನಾವು ಆಕ್ಚುಲಿ ಒಂದು ಕೆಲವು ವರ್ಷಗಳ ಹಿಂದೆ ನಾವೆಲ್ಲ ನಮ್ಮ ಸಂಘದವರೆಲ್ಲ ನಾವಿಲ್ಲಿ ಆಲ್ಮೋಸ್ಟ್ ಒಟ್ಟಾಗ್ತಿದ್ದಂತ ಜಾಗ ಇದು. ಮತ್ತೆ ನಮ್ಮ ಹ್ಯಾಂಗಿಂಗ್ ಬ್ರಿಡ್ಜ್, ನಮ್ಮ ನೆರೆ ಎಲ್ಲ ನೋಡಿದ್ರಲ್ಲ ಆ ಆ ಜಾಗ.
ಹ್ಮ್
ಸೊ ಇವಾಗ ನೆನಪಾಗ್ತದೆ ಅದೆಲ್ಲ, ಆ ದಿನಗಳು. ಈ ರಿಕ್ಷಾ ಪಾಸ್ ಆಪ್ ಜೊತೆ ಬರ್ಪಿರತ್ತೆ ಬರಡ.
ಹೆಚ್ಚು
ಹ್ಮ್ ಹಾ ಉಂಟ್ಲೆ ಉಂಟ್ಲೆ
ಪೋಪೆರ್ ಪೋಪೆರ್ ಬಾರಿ
ರಿಕ್ಷಾದಾರ ಭಾರಿ ಅರ್ಜೆಂಟ್ ಇರ್ಲಿ. ಇವರಿಗೆ ಆಕ್ಚುಲಿ ಇವಾಗ ಹೋಗ್ಲಿಕ್ಕುಂಟು ಮೇಳಕ್ಕೆ, ಇನ್ನು ಅವ್ರಿಗೆ ಬೇಗ ಹೊರಡ್ಬೇಕಲ್ಲ. ಆದ್ರೂ ಕೂಡ ನಾವೊಂದು ಗ್ಯಾಪ್ ಅಲ್ಲಿ ನಾನು ಒಬ್ಬನೇ ಹೋಗ್ಬೇಕಲ್ಲ, ಒಂಚೂರು ಫ್ರೀ ಇದ್ರೆ ಬಾ ಮಾರ್ರೆ ಅಂತ ಹೇಳಿ ಕರೆದದ್ದು. ಸೊ ಬಂದಿದ್ದಾರೆ, ಖುಷಿ ಆಯ್ತು. ಅಂದ್ರೆ ಹಾಸ್ಯಗಾರರಿದ್ದಾಗ ಒಂದು ಕಾಮಿಡಿ ಕಾಮಿಡಿ ಇರ್ತದೆ ನಮ್ಮ vlog ಅಲ್ಲಿ, ಕಾಮಿಡಿನೂ ಬರ್ತದೆ, ಮತ್ತೆ ಅವರು ಕೂಡ ಫ್ರೀ ಇದ್ದಾಗ ನಮ್ಗೆ ಸ್ವಲ್ಪ ಧೈರ್ಯನೂ ಬರ್ತದಲ್ಲ ಹಾಗೆ. ಮತ್ತೆ ಇವತ್ತಿನ ವಿಷಯ ಅಂತಂತ ಹೇಳಿದ್ರೆ, ನಮ್ಮ ಸಂತೋಷ್ ಕೋಟ್ಯಾನ್ ಉಗ್ಗೆಲ್ಬೆಟ್ಟವರು, ಅವರು ಒಂದು ಮಸಾಲಾ ಪ್ರಾಡಕ್ಟ್ ಇದನ್ನ ಒಂದು ಮಸಾಲಾ ಪೌಡರ್ಸ್ನ ಎಂತ ಹೇಳುದು, ಆ ಪ್ರಾಡಕ್ಟ್ಸ್ನೆಲ್ಲ ಸೇಲ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ ಒಂದು ಮೂರು ತಿಂಗಳಾಯ್ತು. ಅದೆಲ್ಲ ಬಹಳ ಇಲ್ಲಿ ಲೋಕಲಲ್ಲೆಲ್ಲ ಬಹಳ ಹೆಸರನ್ನು ಪಡೀತಾ ಇದೆ. ಆಲ್ಮೋಸ್ಟ್ ಕೆಲವು ಹೋಟೆಲ್ಗಳು ಮತ್ತೆ ಬೇರೆಯವರು ಕೂಡ ಎಲ್ಲರೂ ಕೂಡ ಅದನ್ನ ಖರೀದಿಸ್ತಾ ಇದ್ದಾರೆ. ಈಗ ಬಹಳ ಹೆಸರನ್ನು ಪಡೆದಿದೆ. ಸೊ ಅದನ್ನ ಒಂಚೂರು ನಮ್ಮ ವಿಡಿಯೋದಲ್ಲಿ ಕೂಡ ತರಿಸುವ ಅಂತ ನಾವಿಲ್ಲಿ ಕರೆದದ್ದು. ಈ ಜನೋಟ ದಿನ ಐಕೆನಾ ಮೂಲೆನಾ
ಭಜನೆ ಜನ ಒಟ್ಟೆ ಎಲ್ಲ ಕೊಂಡು ಮಾರೆ
ಎತ್ತೇನು ಒಂದಿನ ಆರನವೇನಾ ಒಂದು?
ಅಂದೆ ಅಂತವೇನು ಅಂದವ ಆ ಮಂದಿರ ಒಂದೇ ಅಲ್ಲೇನು
ಹಾ ರಾಮ ಮಂದಿರ ಒಂದೇತಾ?
ರಾಜ್ಯದ ಮಾರೆ.
ಎಂಕ್ಲವೇ vlog ಮಲ್ಪರೆ ಅಡೆ ಪೋದುವಾಗ ಧರ್ಮ ಬೇಡ ತಿನ್ಪಿನಿ. ಅಜ್ಜಲ್ ಪಾಂಪ್ಲೇಟ್ ಬಸ್.
ಓ, ಏನೋ ಕಾಗದ ಬರು ಬರ್ತೀನ ಅಂತ. ನಾವು ಇನ್ನುಳಿದ ವಿಷಯವನ್ನ ಸ್ವಲ್ಪ ಅಲ್ಲಿ ಮಾತಾಡುದಾ? ಸೊ ನಾವಿವಾಗ ನಾನು ಹೇಳಿದಂತ ಪ್ಲೇಸ್ಗೆ ನಾನು ಬಂದಿದ್ದೇನೆ. ಆಕ್ಚುಲಿ ನನಗೆ ಕೂಡ ಇಲ್ಲಿಂದ ಬರುವಾಗ ದಾರಿ ಸ್ವಲ್ಪ ಮಿಸ್ ಆಯ್ತು, ಅದಕ್ಕೆ ನೀವು ನೋಡಿದ್ರಿ ಅಲ್ಲಿ ಹೋಗುವಾಗ ಬೇರೆ ಕಡೆಗೆ ಹೋಗಿ ಸ್ವಲ್ಪ ಅಲ್ಲಿ ಸ್ಟಾಪ್ ಆಯ್ತು ನಮ್ಮ vlog. ಸೊ ಇವಾಗ ಈ ಸ್ಥಾನಕ್ಕೆ ಬಂದಿದ್ದೇನೆ. ನೀವೆಲ್ಲ ಈ ಪರಿಸರ ನೋಡ್ಬೋದು, ಒಂದು ಹಳ್ಳಿ ಮನೆಯಲ್ಲಿ ಹಳ್ಳಿ ಮನೆಯ ಒಂದು ವಾತಾವರಣ, ಆಕ್ಚುಲಿ ಹಳ್ಳಿಯೇ. ಸೊ ಇದರಲ್ಲಿ ಒಂದು ಏನು ಕೂಡ ರಾಸಾಯನಿಕ ಅಥವಾ ಬಣ್ಣದ ಇದೇನು ಕೂಡ ಇದನ್ನು ಏನು ಕೂಡ ಬಳಸದೆ ಒಳ್ಳೆ ರೀತಿಯಲ್ಲಿ ಮಸಾಲಾ ಪ್ರಾಡಕ್ಟ್ ಅನ್ನ ತಯಾರು ಮಾಡ್ತಿದ್ದಾರೆ. ಮಸಾಲಾ ಪೌಡರ್ಸ್, ಮೀನು ತವಾ ಫ್ರೈ, ಮಸಾಲಾ ಫ್ರೈ, ಮತ್ತೆ ಹೀಗೆ ಕೋಳಿ ಸುಕ್ಕದ ಪುಡಿ, ಹೀಗೆ ಮಟನ್ ಮಸಾಲಾ. ಸೊ ಇದೆ ಎಲ್ಲದಕ್ಕೂ ಕೂಡ ಬೇಕಾದಂತಹ ಮಸಾಲಾ ಪ್ರಾಡಕ್ಟ್ ಅನ್ನ ಇಲ್ಲಿ ಒಂದು ಈ ಹಳ್ಳಿಯಲ್ಲಿ, ಹಳ್ಳಿಯ ವಾತಾವರಣದಲ್ಲಿ ಎಲ್ರಿಗೂ ಬೇಕಾಗುವ ರೀತಿಯಲ್ಲಿ ಆರೋಗ್ಯಕರವಾದ ಮಸಾಲಾ ಪೌಡರ್ಸ್ ಗಳನ್ನ ತಯಾರಿ ಮಾಡ್ತಾ ಇದ್ದಾರೆ. ನಾನು ಈಗಾಗಲೇ ಹೇಳ್ದಾಗೆ ಮೂರು ತಿಂಗಳಾಯ್ತು. ಇವಾಗಲೇ ಈ ಸಣ್ಣ ಸ್ಥಳ ಆದ್ರೂ ಕೂಡ, ಸಣ್ಣ ಮಟ್ಟದ ಒಂದು ಈ ಪ್ರಾಡಕ್ಟ್ ಅನ್ನ ತಯಾರಿಸುವ ಜಾಗವಾದ್ರೂ ಕೂಡ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡುವ ರೀತಿಯಲ್ಲಿ ಬೆಳೀತಾ ಇದೆ. ಆಲ್ಮೋಸ್ಟ್ ಈ ಲೋಕಲ್ ಜನರು ಎಲ್ಲರೂ ಕೂಡ ಇದನ್ನ ಈಗ ಕೇಳ್ತಾ ಇದ್ದಾರೆ. ಸೊ ಹೆಸರನ್ನ ಈಗಾಗಲೇ ಪಡಿತಾ ಇದೆ. UggelBettu Uppuru ಇಲ್ಲಿನ ಸಂತೋಷ್ ಕೋಟ್ಯಾನ್ರು ನಮ್ಮ ಆತ್ಮೀಯರು. ಇವರ ಮಗಳು ಐಶ್ವರ್ಯ ಅಂತ. ಸೊ ಅವರ ಹೆಸರಿನಲ್ಲೇ aishwarya masala ಅಂತ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಇವರ ಮಗಳು actually B S C graduate, ಸ್ವಂತ ಬಿಸ್ನೆಸ್ ಅನ್ನ ಆರಂಭಿಸಬೇಕು ಅಂತ ಹೇಳಿ ಇವಾಗ ಈ ಬಿಸ್ನೆಸ್ ಅನ್ನ ಆರಂಭಿಸಿದ್ದಾರೆ. ಹಳ್ಳಿಯಲ್ಲಿ ಮನೆಯಲ್ಲಿ ನೋಡಿ, ಈ ವಾತಾವರಣ ನೋಡಿದ್ರೆ ಗೊತ್ತಾಗ್ತದೆ. ಇಲ್ಲಿ ಯಾರು ಕೂಡ ಯಾವುದನ್ನು ಕೂಡ ಬೇಡ ಅನ್ನುವ ರೀತಿಯಲ್ಲಿ ಇಲ್ಲ. ಸೊ ಎಲ್ಲದೂ ಕೂಡ ಆರೋಗ್ಯಕರವಾದಂತಹ ಪ್ರಾಡಕ್ಟ್ ತಯಾರಿ ಆಗೋದ್ರಿಂದ ಎಲ್ಲರೂ ಕೂಡ ಇದನ್ನ ಬಳಸಬಹುದು. ಆದ್ರೆ ಇಲ್ಲಿ ಹೇಗೆಲ್ಲ ಈ ಪ್ರಾಡಕ್ಟ್ ತಯಾರಿ ಆಗ್ತದೆ ಸ್ವಲ್ಪ ಇದನ್ನೆಲ್ಲ ನೋಡುವ ಅಂತ ನಾವು ಇಲ್ಲಿಗೆ ಬಂದದ್ದು. ಆಕ್ಚುಲಿ ನಾಡ್ದು ಒಂದನೇ ತಾರೀಕಿಗೆ ಬ್ರಹ್ಮಾವರದಲ್ಲಿ ಇಲ್ಲಿನ ಒಂದು ಆ, ಮಾರಾಟ ಮಳಿಗೆ ಅಂತ ಹೇಳ್ಬೋದು. ಸೊ ಅದು ಇನ್ನು ಬ್ರಹ್ಮಾವರದಲ್ಲಿ ಸ್ಟಾರ್ಟ್ ಆಗ್ತದೆ, ಆಮೇಲೆ ಉಡುಪಿಯಲ್ಲಿ ಕೂಡ ಸ್ಟಾರ್ಟ್ ಆಗ್ತದೆ. ಯಾಕಂದ್ರೆ ಬೇಡಿಕೆ ಕೂಡ ಆ ರೀತಿಯಲ್ಲಿ ಇವರಿಗೆ ಸಿಗ್ತಾ ಇದೆ ನಾನು ತಿಳ್ಕೊಂಡ ಹಾಗೆ. ನೋಡುವ ಬನ್ನಿ ಇಲ್ಲಿ ಪ್ರಾಡಕ್ಟ್ಸ್ ಎಲ್ಲ ಹೇಗೆ ತಯಾರಿ ಮಾಡ್ತಾರೆ, ಮತ್ತೆ ಸಂತೋಷ್ ಕೋಟೆ ಅಂತ ಹತ್ರ, ಮತ್ತೆ ಇಲ್ಲಿ ಲೋಕಲ್ ಯಾರೆಲ್ಲ ಇದು ಪ್ರಾಡಕ್ಟ್ ಅನ್ನ ಖರೀದಿಸ್ತಾ ಇದ್ದಾರೆ, ಸೊ ಅವ್ರು ಕೂಡ ಇಲ್ಲೆಲ್ಲ ಇದ್ರೆ ಅವ್ರ ಹತ್ರ ಸ್ವಲ್ಪ ಮಾತಾಡುವಂತ ಬಂದದ್ದು. ಇವತ್ತಿನ ವಿಡಿಯೋಗೆ ಎಲ್ರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಇವರೇ ನಮ್ಮ ಸಂತೋಷ್ ಕೋಟ್ಯಾನ್ರು, ಮತ್ತೆ ಈಚೆ ಇರುವುದು ಅನನ್ಯ ಅವರ ಎರಡನೇ ಮಗಳಂತೆ. ಫಸ್ಟ್ ಮಗಳು ಇಲ್ಲಿಲ್ಲ, ಐಶ್ವರ್ಯ ಅವರು. ಇವಳು ಆಕ್ಚುಲಿ ಸೆಕೆಂಡ್ ಪಿ ಯು, ಆದ್ರೆ ಇವಳು ಕೂಡ ಇಲ್ಲಿನ ವ್ಯವಹಾರದ ಎಲ್ಲದೂ ಕೂಡ ನೋಡ್ಕೊಳ್ತಾ ಇದ್ದಾಳಂತೆ. ಇವರು ಸಂತೋಷ್ ಕೋಟ್ಯಾನ್ರ ಧರ್ಮಪತ್ನಿ. ಆ, ನಮಸ್ತೆ ಎಲ್ರಿಗೂ ಕೂಡ. ಈ ಒಂದು ಹೊಸ ಒಂದು ಪ್ರಯತ್ನವನ್ನ ನೀವು ಮಾಡ್ತಾ ಇದ್ದೀರಿ ಹಳ್ಳಿಯಲ್ಲಿ, ನಿಮ್ಮ ಮನೆಯ ವಾತಾವರಣದಲ್ಲಿ, ನಿಮ್ಮ ನೆರೆಕರೆಯ ಎಲ್ಲರೂ, ನಿಮ್ಮ ರಿಲೇಟಿವ್ ಮತ್ತೆ ಇಲ್ಲಿ ಲೋಕಲ್ ಎಲ್ಲರನ್ನು ಕೂಡ ಒಟ್ಟುಗೂಡಿಸ್ಕೊಂಡು ಈ ಒಂದು ಮಸಾಲಾ ಪ್ರಾಡಕ್ಟ್ ಅನ್ನ ತಯಾರಿ ಮಾಡ್ತಾ ಜನರಿಗೆ ಕೂಡ ಉಪಯೋಗ ಆಗುವಂತೆ ಆರೋಗ್ಯಕರವಾಗಿ ಎಲ್ಲದನ್ನು ಕೂಡ ತಯಾರಿ ಮಾಡುವಂತಹ ಒಂದು ವಿಷಯದಲ್ಲಿ ನಿಮ್ಮನ್ನು ತೊಡಗಿಸ್ಕೊಂಡಿದ್ದೀರಿ. ಖುಷಿ ಆಯಿತು. ಸೊ ಇವತ್ತು ನಿಮ್ಮ ಇಲ್ಲಿ ಹೇಗೆಲ್ಲ ಈ ಪ್ರಾಡಕ್ಟ್ಸ್ ಅನ್ನ ತಯಾರಿ ಮಾಡ್ತೀರಿ ಮತ್ತೆ ಏನೆಲ್ಲ ಇದೆ ಸ್ವಲ್ಪ ಇಲ್ಲಿನ ಡೀಟೇಲ್ಸ್ ಕೇಳುವಂತ ಬಂದದ್ದು. ಆ, ನಮಸ್ತೆ.
ನಮಸ್ತೆ,
ಆ, ಹೇಳಿ ಸಂತೋಷ್ ಅಣ್ಣ.
ಸ್ವಾಗತ.
ಜನರಿಗೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಆಹಾರ, ಅಂದರೆ ಯಾವುದೇ ಕಲಬೆರಕೆ ಇಲ್ಲ, ರಾಸಾಯನಿಕ ಇಲ್ಲ, ಬಣ್ಣ ಇಲ್ಲ, ಒಳ್ಳೆ ರೀತಿಯಲ್ಲಿ ಕೊಡುವಂಥ ಮೊದಲಿಂದ ಒಂದು ಆಸೆ ಇತ್ತು.
ಹ್ಮ್ ಹ್ಮ್ ಓಕೆ.
ಈಗ ಅದನ್ನು ಪ್ರಯತ್ನ ಮಾಡಿ ಈಗ ಅದನ್ನು ಪ್ರಾರಂಭ ಮಾಡಿದ್ದೇವೆ.
ಓಕೆ.
ಜನರಿಂದ ಒಳ್ಳೆ ಬೆಂಬಲ ಸಿಗ್ತಾ ಉಂಟು.
ಹ್ಮ್
ತುಂಬ ಜನ ಫೋನ್ ಮಾಡಿ ನೀವು ತಂದು ಕೊಡಿ ಅಂತ ಹೇಳ್ತಾ ಇರ್ತಾರೆ.
ಹ್ಮ್ ಓಕೆ, ಎಲ್ಲೆಲ್ಲ ಇದು ಡೆಲಿವರಿ ಮಾಡ್ತಾ ಇದ್ರಿ ಈಗ ಇಷ್ಟು ತನಕ?
ನಾವು ಈಗ ಬ್ರಹ್ಮಾವರ, ನಮ್ಮ ಉಪ್ಪೂರು, ಕೊಳಲ್ಗಿರಿ, ಅಂಬಾಗಿಲು, ಹಾಗೆ ಉಡುಪಿ, ಮತ್ತು ಬೊಂಬಾಯಿಗೆ ಮತ್ತು ಹುಬ್ಳಿಗೆ ಹೋಗಿದೆ.
ಹ್ಮ್ ಓಕೆ. ಓಕೆ, ಅಲ್ಲಿಯೂ ಕೂಡ ಸಪ್ಲೈ ಇದೆ.
ಅಲ್ಲಿಂದಲೂ ಒಳ್ಳೆ ರೆಸ್ಪಾನ್ಸ್ ಉಂಟು.
ಹಾ, ಹೌದಾ? ಓಕೆ.
ಮೊನ್ನೆ ದುಬೈಯಲ್ಲಿ ಒಂದು ದುಬೈಗೆ ಒಂದು ಮೂರು ಕಡೆಯವರು ತಗೊಂಡು ಹೋಗಿದ್ದಾರೆ.
ವಾವ್.
ಈಗ ಮತ್ತೆ ಒಂದು ಎರಡು ಮೂರು ಕಡೆಯವರು ಈಗ ದುಬೈಗೆ ಹೊರಡುವವರು ಆಲ್ರೆಡಿ ಆರ್ಡರ್ ಕೊಟ್ಟು ಇಟ್ಟಿದ್ದಾರೆ.
<laughs> ಓಕೆ. ಹೌದಾ? ಓಕೆ
ಹೌದು, ಈ ಮೀನಿನ ಕರಿಯ ಮಸಾಲೆಗೆ ತುಂಬ ಬೇಡಿಕೆ ಉಂಟು. ಮನೆಯಲ್ಲಿ ಮಾಡಿದ ಹಾಗೆ ಆಗ್ತದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ.
ಓಕೆ ಓಕೆ.
ಅದೇ ರೀತಿ ಕೋಳಿ ಸುಕ್ಕ, ಮೊದಲಿನ ಮೊದಲಿನವರು ಮಾಡಿದ ಕುಟ್ಟಿ ಪುಡಿ ಮಾಡಿದಂಥ ಒಂದು ಸುಕ್ಕದ ಪುಡಿ, ಅದೇ ರೀತಿ ಪುಳಿ ಮುಂಚಿ, ಮೀನು ಫ್ರೈ ಎಲ್ಲ ಮನೆಯಲ್ಲೇ ಮಾಡಿದಂಥ, ನೀವು ಮನೆಯಲ್ಲಿ ಹೇಗೆ ರುಚಿ ನೋಡ್ತೀರ ಅದೇ ರೀತಿ, ಯಾವುದೇ ಒಂದು ಕೆಮಿಕಲ್ ಇಲ್ಲ.
ಹ್ಮ್ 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 ಹೌದು. ಓಕೆ
ಇದು ಕೂಡ ನಮ್ಮ ವಿನೆಗರ್ ಕೂಡ ಬಳಸುವುದಿಲ್ಲ.
ಓಕೆ ಓಕೆ ಹಾಗೆ.
ಮೊದಲು ಮೊದಲಿನವರು ಯಾವುದು ಮಾಡಿ ಯಾವುದೆಲ್ಲ ಸಾಂಬಾರ ಪದಾರ್ಥ ಹಾಕಿ ಮಾಡ್ತಾಯಿದ್ರು ಅದೇ ರೀತಿ ಮಾಡ್ತಾಯಿದ್ದೇವೆ.
ಹಾಂ ಹ್ಮ್ ಓಕೆ
ನಿಜವಾಗಿಯೂ ಟೇಸ್ಟಿಂಗ್ ಪೌಡ್ರ್ ಹಾಕದೆ ಅದಕ್ಕಿಂತಲೂ ಒಳ್ಳೆ ರೀತಿಯಲ್ಲಿ ಇದು ರುಚಿ ಬರ್ತಾ ಇದೆ.
ಓಕೆ ಓಕೆ ಹಾಗಾಗಿ ಒಳ್ಳೆ ರೆಸ್ಪಾನ್ಸ್ ಕೂಡ ನಿಮಗೆ ಈಗಾಗಲೇ ನೀವು ಪಡ್ಕೊಳ್ತಾ ಇದ್ದೀರಿ ಅಲ್ವಾ?
ಹೌದು,
ಓಕೆ. ಇವರು ನಿಮ್ಮ ಟೀಮ್ನಲ್ಲಿರುವವರು ಅಲ್ವಾ? ಎಲ್ಲ ರಿಲೇಟಿವ್ ಮತ್ತೆ ಇಲ್ಲಿ ಹತ್ರದವರಲ್ವಾ?
ಅವರು ಲೆಕ್ಚರರ್ Brahmavar S M S.
ಹೌದು. ಇವರು ಓಕೆ ಓಕೆ ಲೆಕ್ಚರರಾ? ನಮಸ್ತೆ. ಓಕೆ, ನೀವು ಕೂಡ ಇಲ್ಲಿ ತಯಾರಿ ಮಾಡೋದ್ರಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ಇಲ್ಲ ಇಲ್ಲ, ನಾನು ಇಲ್ಲೇ ಇದೇ ಊರಿನವಳು.
ಹಾಂ, ಓಕೆ.
ನಾವು ಆವಾವಾಗ ಪರ್ಚೇಸ್ ಮಾಡ್ತಾ ಇರ್ತೇವೆ.
ಹಾಂ, ಓಕೆ, ಪರ್ಚೇಸ್ ಮಾಡಿದ್ದೀರಲ್ಲ, ಹಾಗಾದರೆ ನಿಮ್ಮ ಅನುಭವ ಒಂದು ಹೇಳಿದರೆ ಬಹಳ ಒಳ್ಳೆಯದು.
ಹಾ, ತುಂಬಾ ಚೆನ್ನಾಗಿದೆ.
ಹಾಂ
ಆ, ಯಾವುದು ಕಲರ್ಸ್ ಎಲ್ಲ ಆ್ಯಡ್ ಮಾಡದೆ, ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡದೆ ಮಾಡಿರ್ತಾರೆ.
ಹ್ಞೂ ಹ್ಞೂ
ಟೇಸ್ಟು ಸಹ ತುಂಬಾ ಚೆನ್ನಾಗಿದೆ.
ಓಕೆ.
ಆ, ಮತ್ತೆ ಈಗ ಬೇರೆ ಅಂಗಡಿಯಲ್ಲಿ ಈ ಮಸಾಲ ಪೌಡರ್ಗಳೆಲ್ಲ ಕೆಲವೊಂದು ಪ್ರಿಸರ್ವೇಟಿವ್ಸ್ ಇರುತ್ತೆ, ತಂದು ತಿನ್ನುವಾಗಲೂ ಅಷ್ಟೇ ಟೆನ್ಷನ್ ಆಗುತ್ತೆ, ಅಂದ್ರೆ ಹೆಲ್ತಿಗೆ ಹೇಗಾಗುತ್ತೆ ಅಂತ ಹೇಳಿ.
ಹೌದು ಹೌದು. ಹಾಂ, ಓಕೆ, ಕರೆಕ್ಟ್.
ಬಟ್ ಇದು ತಿನ್ನುವಾಗ ಅಂತ ಟೆನ್ಷನ್ಗಳೇನಿರೋದಿಲ್ಲ, ಮನೆಯಲ್ಲೇ ಮಾಡಿದ್ರಿಂದ.
ಹ್ಞೂ
ಆ, ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಓಕೆ,
ಎಲ್ಲರೂ ಹೋಗಿ ಪರ್ಚೇಸ್ ಮಾಡಿ ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾನೆ.
ಟ್ರೈ ಮಾಡಿ ನೋಡಬೇಕು ಅಲ್ವಾ? ಹೇಗೂ ಆರೋಗ್ಯಕ್ಕೇನು ಸಮಸ್ಯೆ ಇಲ್ಲ, ಹಾಗಾಗಿ ಒಂದ್ಸಲ ಪ್ರಯತ್ನ ಮಾಡಿ ನೋಡಿದರೆ ಇಲ್ಲಿ ಹಳ್ಳಿಯಲ್ಲಿ ಕೂಡ ಲೋಕಲ್ ಬಿಸ್ನೆಸ್ ಮಾಡುವವರಿಗೆ ಕೂಡ ಒಂದು ಪ್ರೇರಣೆ ಆಗ್ತದೆ.
ಹೌದೌದು ಹೌದು, ತುಂಬಾ ವೆರೈಟೀಸ್ ಉಂಟು ಚಿಕನ್ ಅಲ್ಲಿ ಮತ್ತೆ ಫಿಶ್ ಅಲ್ಲಿಯೂ ಸಹ.
ಹೌದು. ಹಾಂ, ಓಕೆ, ನಿಮ್ಮದು ಯಾವುದು ಫೇವ್ರೇಟ್?
ನನಗೆ ಚಿಕನ್ ಸುಕ್ಕ ಪೌಡರ್ ತುಂಬಾ ಖುಷಿಯಾಗಿದೆ.
ಓಕೆ, ತುಂಬ ಇಷ್ಟ ಆಗಿದೆ. ಓಕೆ ಓಕೆ, ಹಾಗೆ thank you. ನೀವೇನಾದರೂ ಮಾತಾಡ್ತೀರಾ? ಜೋಕುಲ ಆ ರೈತ ಉಲ್ಲೆ ಪೋಂದುಲ್ಲೇರು.
ಓಕೆ, ಇಲ್ಲ ಆಕ್ಚುಲಿ ನಮ್ಮ ಹತ್ತಿರದವರೆಲ್ಲ ಇಲ್ಲಿದ್ದಾರೆ. ಇವರು ನಮ್ಮ ಸತೀಶ್ ಅಣ್ಣ, ನಮಸ್ತೆ.
ನಮಸ್ತೆ.
ಆ, ನಿಮ್ಗೆ ಹೇಗೆ ಅನಿಸ್ತಾ ಉಂಟು ಈಗ ಇಲ್ಲಿ ಸಂತೋಷ್ ಅಣ್ಣ ಈ ರೀತಿ ಒಂದು ಬಿಸ್ನೆಸ್ ಅನ್ನ ಪ್ರಾರಂಭಿಸಿದ್ದಾರೆ, ನಿಮ್ಗೆ ಹೇಗೆ ಅನಿಸ್ತಿದೆ? ಯಾಕಂದ್ರೆ ನೀವು ಕೂಡ ಗ್ರಾಹಕರಾಗಿದ್ದೀರಿ ಅಂತ ನಾನು ತಿಳ್ಕೊಂಡೆ. ಹಾಗೆ.
ಇಲ್ಲಿ ನಮ್ಮ ಲೋಕಲ್ ವ್ಯವಸ್ಥೆಯಲ್ಲಿ ಅದೊಂದು ಒಂದು ಒಳ್ಳೆಯ ವಿಷಯ. ಯಾಕಂತ ಹೇಳಿದ್ರೆ ಮಸಾಲ ತಯಾರಿಕೆಯಲ್ಲಿ ಒಂದು ಉತ್ತಮವಾದ ಮಸಾಲೆಯನ್ನು ತಯಾರು ಮಾಡ್ತಾರೆ.
ಹ್ಮ್ ಹ್ಮ್
ಇವರು ತಯಾರು ಮಾಡಿದಂಥ ಮಸಾಲೆಯಲ್ಲಿ ಯಾವುದೇ ರಾಸಾಯನಿಕ ಇಲ್ಲ. ಯಾಕಂದರೆ ನಾವು ಯಾವಾಗಲೂ ನೋಡ್ತಾ ಇರ್ತೇವೆ.
ಹ್ಮ್
ಮತ್ತು ಇವರ ಅಡುಗೆಯ ಕೈರುಚಿ ಅಸಾಧಾರಣವಾದದ್ದು.
ಹ್ಮ್
ಯಾವಾಗಲೂ ಇಲ್ಲಿನ ಅವರ ಸ್ವಂತ ಮನೆಯಲ್ಲಿ ಕಾರ್ಯಕ್ರಮ ಮಾಡುವಾಗ ಉತ್ತಮವಾದ ಅಡುಗೆಯನ್ನು ನಾವು ಇಲ್ಲಿ ಊಟ ಮಾಡಿದವರು.
ಓಕೆ ಓಕೆ
ಹಾಗಾಗಿ ಅವರ ಮಸಾಲದ ಬಗ್ಗೆ ಎರಡು ಮಾತಿಲ್ಲ.
ಹ್ಮ್
ಮತ್ತು ಆರೋಗ್ಯಕ್ಕೆ ಯಾವುದೇ ತೊಂದರೆ ಇಲ್ಲ ಅದರಿಂದ.
ಹ್ಮ್ ಹೌದು, ಈಗ ಎಂತ ತಿನ್ನುವಾಗ್ಲೂ ನಾವು ಒಂಚೂರು ಆಲೋಚನೆ ಮಾಡ್ಬೇಕಾಗ್ತದೆ ಅಲ್ವಾ?
ಹೌದು, ಈಗ ಎಲ್ಲಿ ಅಂಗಡಿ ಮಸಾಲೆ ತಗೊಂಡುವಾಗ ಅದನ್ನು ರಕ್ಷಣೆ ಮಾಡಲಿಕ್ಕೆ ಏನಾದರೂ ಕೆಮಿಕಲ್ ಹಾಕಿರ್ತಾರೆ, ಮತ್ತು ಏನಾದರೂ ಅದರಲ್ಲಿ ಕಲರ್ಸ್ ಇರ್ತದೆ.
ಹಾ ಹಾ ಹೌದು ಹೌದು ಹೌದು
ಆದರೆ ಐಶ್ವರ್ಯ ಮಸಾಲದಲ್ಲಿ ಈ ಸಮಸ್ಯೆಗಳಿಲ್ಲ.
ಹೌದು. ಓಕೆ, ಹಾಗಾಗಿ ನಿಮ್ಗೆ ನಿಮ್ ನಿಮ್ಗೆ ಆ್ಯಕ್ಚುಲಿ ಇದರಲ್ಲಿ ಯಾವುದು ಇಷ್ಟ ಇಲ್ಲಿವರೆಗೆ? ಆ, ಆ, ಇಲ್ಲಿ ಏನೆಲ್ಲ ತಗೊಂಡಿದ್ದೀರಿ ಅದರಲ್ಲಿ ನಿಮ್ಗೆ ಯಾವ ಮಸಾಲೆ ಪುಡಿ ತುಂಬಾ ಇಷ್ಟ ಆಗಿದೆ?
ನಾವು ತುಂಬ ಇಷ್ಟವಾದ ಮಸಾಲ ಇದಕ್ಕೆ ಚಿಕನ್ ಸುಕ್ಕ.
ಓಕೆ ಓಕೆ ಓಕೆ.
ಒಳ್ಳೆ, ತುಂಬ ಒಳ್ಳೆ ಮಾಡ್ತಾರೆ.
ಬೇರೆ ಎಲ್ಲದೂ ಕೂಡ ಟ್ರೈ ಮಾಡಿದ್ರಿ, ಎಲ್ಲದೂ ಕೂಡ ಇಷ್ಟ ಆಗಿದೆ?
ಹೌದು, ಎಲ್ಲ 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 ಮೀನಿನ ಮಸಾಲೆಲ್ಲ ಉಪಯೋಗ ಮಾಡಿದ್ದೇವೆ.
ಹ್ಮ್ ಹ್ಮ್
ನಮ್ಮ ಹಳ್ಳಿ ರುಚಿ ಅಂತಾರಲ್ಲ, ಅದಕ್ಕೆ ಯಾವುದೇ
ಹ್ಮ್ ಹಾಗೆ ಹಾ, ಬೇರೆ ಮಾತಿಲ್ಲ.
ಮಾತಿಲ್ಲ, ಎರಡು ಮಾತಿಲ್ಲ.
ಹಾಗೆ ಹಾ ಹ್ಮ್
ರುಚಿಯ ಮಟ್ಟಿಗೆ ಆರೋಗ್ಯಕ್ಕೆ ಯಾವುದೇ ತೊಂದರೆ ಇಲ್ಲ ಅಂತ ಮಸಾಲ ಐಶ್ವರ್ಯ ಮಸಾಲ.
ಓಕೆ, ಸರಿ, thank you. ನಾವೀಗ ಜಸ್ಟ್ ಒಳಗೆ ಹೋಗಿ ಬರುವ, ಇಲ್ಲಿ ಹೇಗೆಲ್ಲ ತಯಾರಿ ಮಾಡ್ತಾರೆ ಅಂತ. ಇಲ್ಲಿ ಒಳಗೆ ಜಾಸ್ತಿ ಇನ್ನು ಮಾತಾಡಿದ್ರೆ ಕೇಳುದಿಲ್ಲ. ಹಾ, ಇಲ್ಲಿ ಮಸಾಲೆ ಒಂದು ರೆಡಿ ಆದದ್ದುಂಟು. ಒಂದು
ಒಂದು ಪುಳಿ ಮುಂಚೆ ಒಂದು
ಮೀನ್ ಫ್ರೈಯಾ ಇದು? ಹಾ, ಇದು ಮೀನ್ ಫ್ರೈಗೆ ರೆಡಿ ಆದಂತ ತವಾ ಫ್ರೈಗೆ. ಓಕೆ, ಇದನ್ನೀಗ ಇಲ್ಲೇ ಪ್ಯಾಕ್ ಮಾಡುದಾ ನೀವು? ಹಾ, ಇದೆಲ್ಲ ಆಲ್ರೆಡಿ ರೆಡಿ ಆಗಿದೆ. ಹ್ಮ್ ಹಾ, ಇದು ಎಲ್ಲರ ಫೇವ್ರೇಟ್ ಇದಾ? ಒಂದು ಇದು ಹೇಗೆ ರೇಟ್? ಏಯ್ಟಿ ರುಪೀಸ್ ಅಂತ ಉಂಟಲ್ಲ, ಏಯ್ಟಿ ರುಪೀಸ್ ಇದಕ್ಕೆ.
ಹೌದು ಹೌದು, ಇದು ಕಾಲು ಕೆ ಜಿ.
ಓಕೆ. ಹಾ, ಇದೀಗ ಹೋಲ್ಸೇಲಲ್ಲಿ ಕೂಡ ಕೊಡ್ತೀರಲ್ಲ?
ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತೇನೆ.
ಆವಾಗ ಡಿಸ್ಕೌಂಟ್ ಮಾಡಿ ಕೊಡ್ತೀರಲ್ಲ?
ಫಿಶ್ ಫ್ರೈ ಮಸಾಲ
ಫಿಶ್ ಫ್ರೈ ಇದಲ್ಲ? Okay, fish tawa fry masala ಇದು ಫಿಫ್ಟಿ ರುಪೀಸ್, ಫಿಫ್ಟಿ ರುಪೀಸಲ್ಲಿದೆ ನಿಮಗೆ.
ಕಮ್ಮಿ ರೇಟ್, ಐವತ್ತು ರೂಪಾಯಿ. ಹೌದು,
ಮತ್ತೆಲ್ಲ ಇಲ್ಲಿ ಉಂಟು.
ಇದು ಇದು
ಹಾಂ, fish curry masala.
Fish curry.
Okay okay, ಹಾಗೆ ಜಸ್ಟ್ ಒಂದು ಒಳಗೆ ಹೋಗಿ ಬರುವ ಬೇಕಾದ್ರೆ. ಇದು ಫುಲ್ ಮನೆ ಮನೆ ಅಡುಗೆ ಮನೆ ತರನೇ ಇದು ಆಕ್ಚುಲಿ. ಇಲ್ಲಿ ಗ್ರೈಂಡರ್ ಅಲ್ಲಿ ತಿರುಗ್ತಾ ಉಂಟು.
ನಿಮ್ಮ ಮನೆ ಅಡುಗೆ ಮನೆಯಲ್ಲಿ ಹೇಗೆ ತಯಾರಿ ಮಾಡ್ತೀರಿ ಮನೆಯಲ್ಲಿ, ಹಾಗೆ ಇಲ್ಲಿ ಕೂಡ ಇವರು ಮನೆಯಲ್ಲೇ ತಯಾರಿಸುವಂತ ಒಂದು ಸ್ಥಳ. ಎಲ್ಲ ಶುಚಿಯಾಗಿದೆ, ಎಲ್ಲದೂ ಕೂಡ ನೋಡ್ಬೋದು ನೀವು, ಯಾವುದೇ ತೊಂದರೆಗಳಿಲ್ಲ ಇಲ್ಲಿ. ಇನ್ನೊಂದು ಆಚೆ ಕಡೆ ಒಂದು ಕೂಡ ಉಂಟಲ್ಲ, ಆ ಕಡೆನೂ ಮಾಡ್ತೀರಲ್ಲ?
ಕ್ಯಾಟ್ರಿಂಗ್ ಮಾಡ್ತಾರೆ.
ಹಾ, ಇಲ್ಲಿನ ಈ ಪರಿಸರ ನೋಡ್ಬೋದು ನೀವು, ಬಹಳ ಇಷ್ಟ ಆಗ್ತದೆ ಆಕ್ಚುಲಿ. ಇಲ್ಲೇ ಹತ್ರ ನೀವು ಬರುವಾಗ ನೋಡಿದ್ರೆ ಡ್ಯಾಮ್ ಕೂಡ ಉಂಟು. ಇಲ್ಲಿ ಸಹ ನೋಡಿ, ಪ್ಯೂರ್ ಹಳ್ಳಿಯ ವಾತಾವರಣದಲ್ಲಿ ಹಳ್ಳಿಯಲ್ಲೇ ತಯಾರಿ ಮಾಡ್ತಾ ಇದ್ದಾರೆ. ಇಲ್ಲಿ ಕಲ್ಲಿನಲ್ಲಿ ಇದು ಮಾಡಿಕೊಂಡು. ಇಂದು ಓ ಒಂದಿತ್ತೆ ಅಂತೊಂದು ಇಪ್ಪುನ ಮಿಂದ ಸಾರ್ಗ. ಓಕೆ, ಇರ್ ಡೈಲಿ ಮುಲ್ಪನೆ ಮಲ್ತೊಂದು ಇಪ್ಪಾರೆ. ಇರೆಗೆಂಚ ಆಪುಂಡು ಮುಲ್ಪ ತೊಂದರೆ ಹೆಚ್ಚ? ನಿಗಲ್ನ ಕೈ ರುಚಿ ಅತೆ ಪೂರಾಗಲೆಗ್ಲ ಬಾರಿ ಇಷ್ಟ ಒಂದುಂಡಿಗೆ. ಇರೆಗೆಂಚ ಖುಷಿ ಆವೊಂದುಂಡೆ? ಕೆಲಸ ಮಾತ್ರ ಮಲ್ಪುಂಡು ಪಾತೆರು ಸರಿ. ಓಕೆ, ಇರ್ನೆಲ್ ಮುಲ್ಪನೇನೆ? ಹಾ ಹಾ ಓಕೆ. ಬ್ಯಾತೋಲಣ್ಣಲ್ಲ ಇಂಚನೆ ಪೋಪರ ಅಟ್ಟಿಲ್ ಪುರ ಹೆಚ್ಚು ಉಂದೆಕ್ ಮುಲ್ಪ ಮಾತ್ರ. ಹಾ ಓಕೆ ಓಕೆ ಸರಿ, thank you. ಈಗ ನಮ್ಮ ಜೊತೆ ದಯಾನಂದ್ ಮಾಸ್ಟರ್ ಇದ್ದಾರೆ. ಇಲ್ಲಿ ಹೇರೂರು ಉಪ್ಪೂರ ಆಗಲಿ ಅಥವಾ ಇಲ್ಲಿನ ನಿಯರ್ ಬೈ ಎಲ್ಲ ಗ್ರಾಮಗಳಿಗೂ ಆಲ್ಮೋಸ್ಟ್ ಇವರ ಪರಿಚಯ ಇಲ್ಲದೆ ಇರುವಂಥದ್ದಿಲ್ಲ, ಎಲ್ಲರಿಗೂ ಕೂಡ ಇವರ ಪರಿಚಯ ಉಂಟು. ಸೊ ಪರಿಚಯ ಇಲ್ದಿದ್ದವರಿಗೆ ಒಂದು ಶಾರ್ಟ್ ಆಗಿ ಹೇಳುದು, ಇವರು ಆ್ಯಕ್ಚುಲಿ ಎಲ್ಲ ಕ್ಷೇತ್ರಗಳಲ್ಲೂ ತಮ್ಮನ್ನು ತೊಡಗಿಸಿಕೊಂಡವರು. ನಾಟಕ ಆಗಲಿ, ಕಾರ್ಯಕ್ರಮದ ನಿರೂಪಣೆ ಆಗಿರಲಿ, ಮೊದಲು ಲೆಕ್ಚರರ್ ಆಗಿದ್ದವರು. ಇವಾಗ ಇವರು ಕೂಡ ಒಂದು ಸ್ವಂತ ಉದ್ಯಮವನ್ನು ಪ್ರಾರಂಭಿಸಿಕೊಂಡಿದ್ದಾರೆ, ಅದನ್ನು ಕೂಡ ಅವರ ಹತ್ರನೇ ಹೇಳಿಸ್ತೇನೆ. ಸೊ ದಯಾನಂದ್ ಮಾಸ್ಟರ್ ನಮಸ್ಕಾರ. ಸಂತೋಷ್ ಅಣ್ಣ ಈಗ ಮಾಡ್ತಿರುವಂಥ ಒಂದು ಮೂರು ತಿಂಗಳಿಂದ ಆರಂಭಿಸಿದಂಥ ಈ ಮಸಾಲಾ ಪ್ರಾಡಕ್ಟ್ ತಯಾರಿ, ಸೊ ಇದ್ರ ಬಗ್ಗೆ ನೀವು ನಿಮಗೂ ಕೂಡ ತುಂಬ ಸಂತೋಷ ಇದೆ. ಹಾಗೆ ಇದ್ರ ಬಗ್ಗೆ ನಿಮ್ಮದು ಕೂಡ ಒಂದೆರಡು ಅಭಿಪ್ರಾಯವನ್ನು ತೆಗೆದುಕೊಳ್ಳುವಂತ ನನ್ನ ಆಸೆ. ಸೊ ಹೇಳಿ.
Aishwarya masala ಮತ್ತು ಕ್ಯಾಟ್ರಿಂಗ್ ಬಹುಶಃ ಆರಂಭಗೊಂಡ ಅತ್ಯಲ್ಪ ಅವಧಿಯಲ್ಲಿ ಭಾಳಷ್ಟು ಮನೆ ಮಾತಾದಂಥ ಒಂದು ಪ್ರಾಡಕ್ಟ್ ಇದು.
ಹ್ಮ್ ಹ್ಮ್
ಇದರ ಗುಣಮಟ್ಟ ಮತ್ತು ರುಚಿಗೆ ಸಂಬಂಧಪಟ್ಟಂತೆ ತುಂಬ ಜನರ ಮೆಚ್ಚುಗೆ ಇದೆ ಮತ್ತು ಬೇಡಿಕೆ ಇದೆ. ಅದೇ ಕಾರಣಕ್ಕೋಸ್ಕರ ಐಶ್ವರ್ಯ ಕ್ಯಾಟ್ರಿಂಗ್ನ ವಿಶೇಷತೆ ಏನು ಕೇಳಿದರೆ, ಜನ ಈಗಿನ ವ್ಯವಸ್ಥೆಯಲ್ಲಿ ಏನು ಬಯಸ್ತಾರೆ ಅದನ್ನು ಅವರಿಗೆ ಅವರ ಅವರ ಬೇಡಿಕೆಗೆ ತಕ್ಕಂತೆ ಪೂರೈಸುವಂಥ ಕೆಲಸವನ್ನು ಮಾಡ್ತಾಯಿದೆ.
ಹ್ಮ್
ವಿಶೇಷವಾಗಿ ಪ್ರತಿದಿನದ ಮೆನು ಇದೆ.
ಹ್ಮ್
ಒಂದು ಸಂಜೆಯಿಂದ ಸಂಜೆ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಜನರ ಏನು ಡಿಮಾಂಡ್ ಇದೆ ಅದಕ್ಕೋಸ್ಕರ ಅವರು ಆ ಫುಡ್ಡನ್ನು ಪ್ರಿಪೇರ್ ಮಾಡಿ ಅವರಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ.
ಓಕೆ ಹ್ಮ್ ಊಟದ ಸಪ್ಲೈ ಕೂಡ ಇದೆ.
ಊಟ ಸಪ್ಲೈ ಕೂಡ ಇದೆ.
ಹಾ ಓಕೆ,
ಅಂದರೆ ಇದು ನಗರ ಪ್ರದೇಶದಲ್ಲಿ ಜಾಸ್ತಿ ಆಗಿದೆ, ಆದರೆ ಈ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಇದನ್ನು ಮಾಡಿರುವಂಥದ್ದು ಒಂದು ಐಶ್ವರ್ಯ ಕ್ಯಾಟ್ರಿಂಗ್ನ ಒಂದು ವಿಶೇಷತೆ.
ಹೌದು. ವಿಶೇಷ ವಿಶೇಷ ಹೌದು.
ಇದರ ಜೊತೆಗೆ ನಮ್ಮ ತಥಾಸ್ತು ರೊಟ್ಟಿಯನ್ನು ಕೂಡ ಅವರು ಕೋಳಿ ರೊಟ್ಟಿ, ಅವರ ಸ್ಪೆಷಲ್ ಕೋಳಿ ರೊಟ್ಟಿ ಸಾರಿಗೆ ಭಾಳಷ್ಟು ಬೇಡಿಕೆ ಇದೆ.
ಹ್ಮ್ ಹೌದು. ಓಕೆ
ಅದಕ್ಕೆ ನಮ್ಮ ತಥಾಸ್ತು ರೊಟ್ಟಿಯನ್ನೇ ಅವರು ಹೆಚ್ಚು ಬಳಸ್ತಾರೆ.
ಓಕೆ ಇವರ ಉದ್ಯಮ ಅಂತ ಹೇಳಿದ್ದು ನಾನು ಅದೇ ತಥಾಸ್ತು, ಕರೆಕ್ಟ್, ಅದೇ ತಥಾಸ್ತು ರೊಟ್ಟಿ.
ಹೌದು
ಸೊ ಇವರೇ ತಯಾರಿ ಮಾಡ್ತಿರುವಂಥದ್ದು.
ಹೌದು.
ಸೊ ಇವರಿಗೂ ಕೂಡ ನಿಮ್ಮೆಲ್ಲರೂ ಕೂಡ ಬೆಂಬಲ ಇರಲಿ. ಇವರದ್ದು ಕೂಡ ನಾನು ಡೀಟೇಲ್ಸ್ ಹಾಕ್ತೇನೆ. ಆ ರೊಟ್ಟಿಯನ್ನು ನೀವು ಕೂಡ ಒಂದ್ಸಲ ಪರ್ಚೇಸ್ ಮಾಡಿ ನೋಡ್ಬೋದು. ಅದರೊಟ್ಟಿಗೆ ಅದೇ ಸಂತೋಷ್ ಅಣ್ಣಂದು ಇಲ್ಲಿ ಕೋಳಿ ರೊಟ್ಟಿ ಅದು ಫೇಮಸ್ ಉಂಟಂತೆ. ಸೊ ಇದನ್ನು ಕೂಡ ಖರೀದಿಸಿ ಅಂತ ನಾವು ಕೂಡ ಕೇಳ್ಕೊಳ್ತಾ ಇದ್ದೇವೆ.
ಓಕೆ.
ಬೇರೆ ಏನಾದರೂ ಹೇಳ್ತಾರೆ ನಿಮಗೆ ಆ್ಯಕ್ಚುಲಿ ಯಾವುದು ಇಷ್ಟ ಇವರು ಇಲ್ಲಿ ತಯಾರಿ ಮಾಡೋದ್ರಲ್ಲಿ?
ಅವರ ನಾಟಿ ಕೋಳಿ ಸುಕ್ಕ, ಕೋಳಿ ಸಾರು ಮತ್ತು ಅವರದೇ ಆದಂಥ ಒಂದು ಸ್ವಂತ ಮೆನುನಲ್ಲಿ ಬಿರಿಯಾನಿ ಎಲ್ಲ ರೆಡಿ ಮಾಡ್ತಾರೆ, ಭಾಳ ಇಷ್ಟ ಆಗ್ತದೆ.
ಓಕೆ, ಹಾಂ, ಓಕೆ, ಇಷ್ಟ ಆಗ್ತದೆ ಹಾಗೆ. Okay, thank you so much, ನಿಮ್ಮ ಅಭಿಪ್ರಾಯವನ್ನು ಹೇಳಿಕೊಂಡಿದ್ದೀರಿ. Thank you Dayanna.
ಧನ್ಯವಾದ.
ಇವರೆಲ್ಲ ನಮ್ಮ ಸಂತೋಷ್ ಅಣ್ಣನ ಮನೆಯ ಮಕ್ಕಳು ಎಲ್ಲರೂ ಕೂಡ ರಿಲೇಟಿವ್ ಹಾಗೆ ಎಲ್ಲ ಇಲ್ಲೇ ಹತ್ರದಲ್ಲಿ ಎಲ್ಲ ಮನೆ. ಸೊ ನೋಡಿ, ನಮ್ಮ ಒಂದು ನಮ್ಮ ಮನೆಯಲ್ಲಿ ಹೀಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಹೆಚ್ಚಿನವರು ಮನೆಯವರೇ ಕೆಲವರು ಬರೋದು ಕಷ್ಟ. ಅಂಥದ್ರಲ್ಲಿ ಇಲ್ಲಿ ಇವರೆಲ್ಲರೂ ಕೂಡ ಒಂದು ಇಂಟ್ರೆಸ್ಟಲ್ಲಿ ತಮ್ಮ ಎಜುಕೇಷನ್ನ ಮಧ್ಯೆ ಎಲ್ಲ ಎಜುಕೇಷನ್ ಆಗ್ತಿದೆ ಇವ್ರದ್ದು. ಇವರು ಸಿ ಎ ಕಲಿತಿರುವವರು, ಇವರು ಸೆಕೆಂಡ್ ಪಿ ಯು ಸಿ, ಅವರು ಕೂಡ second P U C. So ಇವರು ಸಿಕ್ಸ್ತ್. ಓ ಓಕೆ, ಎಲ್ಲರೂ ಕೂಡ ಈ ಇದರಲ್ಲಿ ತಮ್ಮ ಸ್ವಂತ ಆಸಕ್ತಿಯಿಂದ ಇಲ್ಲಿ ಬಂದು ತೊಡಗಿಸಿಕೊಂಡಿದ್ದಾರೆ. ಸೊ ಇವರಲ್ಲಿ ಕೂಡ ಒಂದು ಸ್ವಲ್ಪ ಎರಡು ಮಾತಾಡುವ.
ಹಾಂ, ಆ್ಯಕ್ಚುಲಿ ಫ್ರೀ ಟೈಮ್ ಸಿಕ್ ಸಿಕ್ಕಿದಾಗ ಇಲ್ಲೇನಾದರೂ ಇದ್ದರೆ ಬಂದು ಹೆಲ್ಪ್ ಮಾಡ್ತೀನಿ, ಲೈಕ್ ಪ್ಯಾಕಿಂಗ್ ಆಗಲಿ, ಮೋಸ್ಟ್ಲಿ ಪ್ಯಾಕಿಂಗಿಗೆ, because ಸ್ವಲ್ಪ ಸಿಂಪಲ್ ವರ್ಕ್ ಅದು.
ಹಾ ಹ್ಮ್ ಓಕೆ ಓಕೆ ಓಕೆ
ಹಾಗೆ ಮತ್ತು ಐಶ್ವರ್ಯ ಕ್ಯಾಟ್ರಿಂಗ್ ಇದು ಏನಾದರೂ ಇದ್ದರೆ ಆ ಟೈಮಿಗೆ ಸಹ ಬಂದು ಸ್ವಲ್ಪ ಹೆಲ್ಪ್ ಮಾಡ್ತೀನಿ.
ಹಾ ಹಾ ಓಕೆ, ನಿಮಗೆ ಯಾವುದು ಫೇವ್ರೇಟ್ ಫುಡ್ ಎಲ್ಲ ಉಂಟಂತಲ್ಲ ಇಲ್ಲಿ, ಯಾವುದು ಯಾವುದು ಇಷ್ಟ ನಿಮಗೆ?
ಕಬಾಬ್ ಮಾಡಿ.
ಕಬಾಬಾ? ಅದು ಇಷ್ಟನಾ ನಿಮಗೆ ಇಲ್ಲಿ? ಓಕೆ, ಇದು ಬ್ರಹ್ಮಾವರದ ಪರಿಸರದಲ್ಲಿ ಇನ್ನು ಸ್ಟಾರ್ಟ್ ಆಗಲಿಕ್ಕಿದೆ ಒಂದನೇ ತಾರೀಕಿಗೆ ಐಶ್ವರ್ಯ ಮಸಾಲ ಅಂತ. ಬ್ರಹ್ಮಾವರ ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಕುಬೇರ ಟವರ್ಸ್ ಇದೆ, ನಿಮ್ಗೆ ಗೊತ್ತಿರ್ತದೆ ಅಲ್ಲಿ. ಮತ್ತು ನೆಕ್ಸ್ಟ್ ಸ್ವಲ್ಪ ದಿನದಲ್ಲೇ ಉಡುಪಿಯಲ್ಲಿ ಕೂಡ ಸ್ಟಾರ್ಟ್ ಆಗ್ತದೆ. ಇದರಲ್ಲೆಲ್ಲ ನೀವು ಡೀಟೇಲ್ಸ್ ನೋಡ್ಬೋದು, ಈಗಾಗಲೇ ಹೇಳಿದಂಥ ಡೀಟೇಲ್ಸ್ಗಳೆಲ್ಲ. ಮತ್ತು ಇದೊಂದು ಕೂಡ ನೀವು ಗಮನಿಸಿ, ಆರರಿಂದ ಎಂಟು ಗಂಟೆ ತನಕ ಇಲ್ಲಿ ಐಶ್ವರ್ಯ ಮನೆ ಊಟ ಪಾರ್ಸೆಲ್ ಕೂಡ ಲಭ್ಯ ಇದೆ. ಚಿಕನ್ ಬಿರಿಯಾನಿ, ಚಿಕನ್ ಗೀ ರೈಸ್, ಹೀಗೆ ನಾಟಿ ಕೋಳಿ ಸುಕ್ಕ, ನೀರು ದೋಸೆ, ವಿವಿಧ ಬಗೆಯ ಖಾದ್ಯಗಳು ಎಲ್ಲದೂ ಕೂಡ ಉಂಟು. ಸೊ ಇದೆಲ್ಲ ವಿಶೇಷವಾಗಿ ತಯಾರಿ ಮಾಡ್ತಿರುವಂಥದ್ದು ನಿಮಗೋಸ್ಕರ, ಗ್ರಾಹಕರಿಗೆ. ಸೊ ಒಂದ್ಸಲ ಟ್ರೈ ಮಾಡಿ, ಇಲ್ಲಿ ನಂಬರ್ ಕೂಡ ನಿಮಗೆ ಕಾಣಿಸ್ತಾ ಇದೆ, ಒಂದ್ಸಲ ಕಾಲ್ ಮಾಡಿ, ಒಂದ್ಸಲ ಪರ್ಚೇಸ್ ಮಾಡಿ ನೋಡಿ. ಆಮೇಲೆ ನಮ್ಮ ವಿಡಿಯೋದಲ್ಲಿ ಬೇಕಾದರೆ ಒಂದು ಕಮೆಂಟ್ ಕೂಡ ಹಾಕಿ, ತೊಂದರೆ ಇಲ್ಲ. ಯಾವುದೇ ಫಂಕ್ಷನ್ಗಳಿಗೂ ಕೂಡ ಕ್ಯಾಟ್ರಿಂಗ್ ಕೂಡ ಇವರ ಇವರಿಂದ ಲಭ್ಯ ಇದೆ, ಅದನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಹಾಗೆ ಹೇಳಿದ್ದಾರೆ. ಸೊ ಸಂತೋಷ್ ಅಣ್ಣ, ಫೈನಲಿ ಎಂತಾದರೂ ಹೇಳಲಿಕ್ಕುಂಟ ಬೇರೆ?
ಧನ್ಯವಾದಗಳು.
ನಮ್ಗೆ ಅಡ್ಡಿಲ್ಲ.
ಎಲ್ರಿಗೊಂದು ಆರೋಗ್ಯಕರ ಆಹಾರ ಕೊಡ್ತೇವೆ ಅಂತ ಮನಸ್ಸಿಗೆ ಸಂತೃಪ್ತಿ ಉಂಟು.
ಹ್ಮ್ ಹ್ಮ್ ತೃಪ್ತಿ ಉಂಟು ಅಲ್ವಾ? ಓಕೆ, ಒಂದ್ಸಲ ಎಲ್ಲ ಪರ್ಚೇಸ್ ಮಾಡಲಿ. ಹಾಗೆ ಒಂದನೇ ತಾರೀಕಿಗೆ ಶುಭಾರಂಭಕ್ಕೆ ಕೂಡ ಎಲ್ಲರೂ ಕೂಡ ಆದಷ್ಟು ಜನ ಬನ್ನಿ ಅಲ್ವಾ?
ಹೌದು,
ಬ್ರಹ್ಮಾವರಕ್ಕೆ ಬಂದು ಇವರನ್ನು ಪ್ರೋತ್ಸಾಹಿಸಿ, ಇಂಥ ಉದ್ಯಮಗಳು ಇನ್ನಷ್ಟು ಬೆಳೀಲಿ, ಇವರಿಗೆ ಇವರಿಗೆ ಇಂಥ ಒಂದು ಬಿಸ್ನೆಸ್ ಬೇರೆಯವರಿಗೂ ಕೂಡ ಪ್ರೇರಣೆ ಆಗಲಿ ಅಲ್ವಾ? Okay, thank you so much.
thanks.
ಆಯಿತು, ಇವತ್ತು ಇಲ್ಲಿ ಬಂದು ಮಸಾಲಾ ಪ್ರಾಡಕ್ಟ್ನ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡಾಗೆ ಆಯಿತು. ಇವಾಗ ಮನೆಗೆ ಹೊರಟದ್ದು. ನಮ್ಮ ಕಲಾವಿದರಿಗೆ ಲೇಟ್ ಆಯಿತು ಆಲ್ರೆಡಿ. ಸುರಾಗ್ನಿಗೆ ಅಲ್ಲಿಗೆ ಒಲ್ಪಾಟೇನಿ
ಇನಿ ಕಟ್ಕೇರಿ.
ಕಟ್ಕೆರೆ ಕಟ್ಕೆರೆ ಶಿರಿಯಾರ ಕಾಯ್ತಲ್ಲ ಪಂಡಾತ ನೀಲೇಶ್ವರಿ ಆತ.
ಹ್ಮ್
ಹಾ, ಇದು ಕಳವಾಡಿ ಮೇಳದ್ದು ನೀಲೇಶ್ವರಿ ಯಕ್ಷಗಾನ ನೋಡಿದ್ದವ್ರು ನೋಡಿ ಆಯ್ತಾ. ನಾವು ಮೊನ್ನೆ ಇಲ್ಲಿ ನಮ್ಮ ಹೇರೂರಿನಲ್ಲಿ ನೋಡಿತ್ತು, ಬಹಳ ಸುಂದರವಾಗಿ ಮಾಡಿದ್ದಾರೆ ಹೊಸ ಮೇಳ ಈ ಸಲ. ಅಂದ್ರೆ ಹಿಂದೆ ಎಲ್ಲ ಇತ್ತು, ಇವಾಗ ಸುಮಾರು ವರ್ಷಗಳ ನಂತರ ಸ್ಟಾರ್ಟ್ ಆಗಿದ್ದು, ಮೂವತ್ತು ವರ್ಷದ ನಂತರ.
ಮೂವತ್ತು ವರ್ಷ.
ಸೊ ಮೊನ್ನೆ ಕೂಡ ಪ್ರಸಂಗ ನೋಡಿದೆ, ಬಹಳ ಒಳ್ಳೇದುಂಟು. ಅದರಲ್ಲಿ ನಮ್ಮ ಸುರಾಗ್ರು ಹಾಸ್ಯದ ಹೊನಲನ್ನೇ ಹರಿಸಿ ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ. ನನಗೆ ಎಲ್ಲ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ, ಆಯ್ತು ಸ್ವಲ್ಪ ಸ್ವಲ್ಪ ಮಾಡಿದ್ದೇನೆ. ಆದ್ರೆ ನೆಕ್ಸ್ಟ್ ಒಂದು ಕರೆಕ್ಟ್ ಆಗಿ ಒಂದು ವಿಡಿಯೋ ಮಾಡಬೇಕು, ಅದನ್ನ ಅಪ್ಲೋಡ್ ಮಾಡಬೇಕು. ನೀವು ಕೂಡ ನೋಡಿ ಹತ್ರದಲ್ಲಿದ್ರೆ ನೀಲೇಶ್ವರಿ ಯಕ್ಷಗಾನ, ಹಾಗೆ ಬೇರೆ ಬೇರೆ ಯಕ್ಷಗಾನ ಈ ಸಲ ಹೊಸ ಪ್ರಸಂಗಗಳನ್ನ ಮಾಡ್ತಾ ಇದ್ದಾರೆ.
ನಾಗ ನಿರ್ಮಲೆ.
ನಾಗ ನಾಗನಿರ್ಮಲೆ ಆತ, ನಾಗನಿರ್ಮಲೆ ಮತ್ತೆ ಕಳವಾಡಿ ಕ್ಷೇತ್ರ ಮಹಾತ್ಮೆ, ಇದೆಲ್ಲ ಕೂಡ ಈ ಸಲದ ಹೊಸ ಪ್ರಸಂಗಗಳು.
ಹ್ಮ್
ಇದನ್ನು ಕೂಡ ನೋಡಿ ನೀವೆಲ್ಲರೂ ಕೂಡ ಪ್ರೋತ್ಸಾಹಿಸಿ. ನಮ್ಮ ಸುರಾಗ್ನ ಹಾಸ್ಯವನ್ನ ಗೊತ್ತಿದ್ದವರಿಗೆಲ್ಲರೂ ಕೂಡ ಗೊತ್ತುಂಟು ಇಲ್ಲಿ ಲೋಕಲ್ ಅಲ್ಲಿ. ಈಗ ಹೊಸ ಬೆಳಕಿಗೆ ಬರ್ತಾ ಇದ್ದಾರೆ. ಹಿಂದೆಯಲ್ಲಿ ಯಾರಿಗೂ ರಿಕ್ಷಾದವರಿಗೆ ಅರ್ಜೆಂಟ್ ಆಗಿದೆ. ಹಾ ಸರಿ, ಇಲ್ಲಿವರೆಗೆ ನಾನು ಒಬ್ಬನೇ ಮಾತಾಡಿದೆ, ಮತ್ತೆ ಅವರೆಲ್ಲ ಮಾತಾಡಿದ್ರು. ನಮ್ಮ ಸುರಾಗ್ರು ಏನು ಮಾತಾಡ್ಲಿಲ್ಲ. ಅದಕ್ಕೆ ಸುರಾಗ್ ಹೇಗೆ ಅನಿಸ್ತು ಇಲ್ಲಿವರೆಗೆ, ಒಂದು ನಿಮ್ಮ ಅಭಿಪ್ರಾಯ ಏನು ಹೇಳಿ?
ಅಭಿಪ್ರಾಯ ಪಂಡ ಏನ ಇದ ಮುಟ ಇದ ಮುಟ ಇಂಚ ಬರ ಪಾತಿರ್ನ ಎತ್ಮಾರೆ.
ಚೂರು ಇಂಚಿ ಬರೋಣ ಅವು. ಹಾ ಹಾ ಮೂಲಿರೋ ತಾಂಟಿದ್ದೀರಿ ಮಾರೆ. ಹಾ ಒಂದ್ ನಿಮಿಷ ಒಂದ್ಲ.
ಪೋಯ್
ಹ್ಮ್ ಈ ಡ್ಯಾಮ್ ಅಲ್ಲಿ ಪಾಸ್ ಆಗೋದು ಒಂದು ದೊಡ್ಡ ಸಾಹಸ ಮಾರ್ರೆ. ಹಾ ಸುರಾಗ್ ಪನ್ಲೆ.
ಮೂಲು ಪಾಸ್ ಆಯ್ನ ಒಲ್ಲ ಪಾಸ್ ಆವಿ.
ಇಲ್ಲಿ ಒಂದು ಫೋಟೋ ಶೂಟ್ ಬೇರೆ ಆಗ್ತಾ ಉಂಟು. ಇಲ್ಲಿ ಒಳ್ಳೆ ಪ್ಲೇಸ್ ಆಕ್ಚುಲಿ. ಹಾ ಎಂತ ಮಾರ್ರೆ, ಬರ್ತ್ಡೇ ಫೋಟೋ ಶೂಟ್ ಆಗ್ತಾ ಉಂಟು.
ಬರ್ತಡೇನಾ
ಆ ನಮ್ಮ ಸುಗಮ್ ದೇವಾಡಿಗರು ಮಾಲೆ ಹಾಕಿದ್ದಾರೆ. ಸ್ವಾಮಿ ನಮಸ್ತೆ, ಫೋಟೋ ಶೂಟ್ ಅವನುಂಟು, ಸಾರಿ. ಹಾ ಬರ್ಬೆ. ಹೌದು ಸರಿ ಸರಿ, ಬಾಯ್. ಹಾ
ಅಗ್ಲಂಜಿ ಏನೋ ಮಲ್ತೊಂದುಲ್ಲೆರ್ ಬಿಸ್ನೆಸ್ ಮಲ್ಪೊಡು ಪಂದ್ ಸ್ಟಾರ್ಟ್ ಮಲ್ತ್ ಒಂತೆ ದಿನ ಇನ್ಗೆ ಮಾರ್ರೆ.
ಹ್ಮ್
ಆಂಡ ಎಡ್ಡೆ ರೆಸ್ಪಾನ್ಸ್ ಸಿಗುದು ನಿಮ್ಗೆ ಮಾರ್ರೆ.
ಎಸ್, ಅವೇ ಸುಮಾರು ಜನ ಪಂಡೇರು.
ಅವು ಕ್ವಾಲಿಟಿ ಆತ ಎಡ್ಡೆ ಇತ್ತುನ ಅಂಚ ರೆಸ್ಪಾನ್ಸ್ ಸಿಕ್ಕೊಂಡು ಎರೆಗ್ಲ ಎಡ್ಡೆ ಉದ್ದೇಶ ಮಲ್ದಿತ್ತು.
ಹ್ಮ್ ಹ್ಮ್ ಅವನು
ನಿಸೆ ಊರ್ದಗಲೆಗ್ಲ ಯೂಸ್ ಮಲ್ತದು ಅಗಲೆಗ್ಲ ಒಂಜಿ ಧೈರ್ಯ ಬೈದನಿತ್ತೆ.
ಹಾ ಹ್ಮ್ ಕರೆಕ್ಟ್.
ಅಡ ಅಗಲು ಕಣ್ಣಾರೆ ತೂಪಿನತ ಇಸೆ ಒಲೋ ಮಲ್ತಿನ ಪ್ರಾಡಕ್ಟ್ ಏನ ಮಲ್ಪೇರು ಕಾರ್ದಡಿ ಬಾರ್ ñಗ ñಗ ದೊಂಕುಕೊಂಡ ಎಂಕಲ್ ತಿನೋಡಿ.
ಅವೇ ಎಂಚೆಂಚಿನ ತುಂಬಾ ಕೆಲವು ವಿಡಿಯೋ ಬರ್ಪುಂಡತ ಒಂದೇನು ತಯಾರಿ ಮಲ್ಪುನ ಪೊರ್ಲು ತೂಲೆ ಅನ್ನೊಂದು.
ಹ
ಹಾ ಸೊ ಅಂತದ್ಕಿಂತ ಇದು ಆಕ್ಚುಲಿ ನಮ್ಮ ಕಣ್ಣೆದುರಿಗೆ ಮಾಡುವಂಥದ್ದು.
ಹ
ಸೊ ಹಾಗಾಗಿ ಜನರೆಲ್ಲ ಕೂಡ ಇದನ್ನ
ಲೋಕಲ್ ದಾಗಲ್ ಬರ್ಪೇರು ಇಲ್ಲ ಬರ್ಪೇರು ತೂಪೇರು ಮೊಗ್ಲು ಎಂಚ ಮಲ್ಪೇರು ಅಂತ ತೂಪೇರು.
ಕರೆಕ್ಟ್ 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 ಅವೇ
ಬ್ರೋ ಒಲ್ತೊಲ್ತಾಗಲು ಬ್ರೋ ಕೈ ದೆಕ್ಕಂತೆ
<laughs> ಒಲ್ಲೊಲ್ ಕೈದಿ ಒಂದು ಅವೇನೇ ಪಾಡೊಂದು
ಬೊಕ್ಕ ಹ್ಮ್
ಅಂಚ. ಹ್ಮ್ ಹ್ಮ್
ಎಂಕಲ್ ಎಂಕಲ್ ತೂಪುಜ ಕಾಸು ಕೊಡ್ತದ ಧರ್ಮ ವೇಸ್ಟ್ ತಿನ್ಬೊಡ್ಚಿ ಅಂತ ತಿನ್ಪ.
ಹೌದು, ನೀವು ನೋಡಿ ಆ ಮಸಾಲ ಅಂತ ಹೇಳಿದ್ರೆ ಕೆಲವುದೆಲ್ಲ ಒಂದು ಬಣ್ಣ ಬಣ್ಣದ ಪ್ಯಾಕೆಟ್ ಇರ್ತದೆ, ಅದ್ರೊಳಗೆ ಪ್ರಾಡಕ್ಟ್ ಹೇಗಿರ್ತದೆ ಅಂತ ಅದು ನಮ್ಗೆ ತಿಂದ ಮೇಲೆ ನಮ್ಮ ಆರೋಗ್ಯಕ್ಕೆ ಎಫೆಕ್ಟ್ ಆದ್ಮೇಲೆ ಗೊತ್ತಾಗುದು. ಇದ್ರಲ್ಲಿ ನಿಮ್ಗೆ ಏನು ಪ್ಯಾಕೆಟ್ ಅಲ್ಲಿ ಜಗಮಗಿಸುವಂತದ್ದೆಂತ ಇಲ್ಲ, ಆದ್ರೆ ಪ್ರಾಡಕ್ಟ್ ತುಂಬಾ ಆರೋಗ್ಯಕರವಾದದ್ದು ಅನ್ನುವ ದೃಷ್ಟಿಯಲ್ಲಿ ಎಲ್ಲರೂ ಕೂಡ ಇದನ್ನ ಆ, ಪಡೆದುಕೊಳ್ತಾ ಇದ್ದಾರೆ. ಸೊ ನೀವು ಕೂಡ ಒಂದ್ಸಲ ಇದನ್ನ ಬೈ ಮಾಡಿ ಪರ್ಚೇಸ್ ಮಾಡಿಕೊಂಡು ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡ್ಬೋದು. ಕಡಿಮೆ ದರದಲ್ಲಿ ಎಲ್ಲ ಕೂಡ ಲಭ್ಯ ಉಂಟು, ಹೋಲ್ಸೇಲ್ ಅಲ್ಲಿ ಕೂಡ ಕೊಡ್ತಾರೆ. ನಿಮ್ಗೆ ಬೇಕಾದ್ರೆ ಇಲ್ಲೇ ಕೂಡ ಬಂದು ಪರ್ಚೇಸ್ ಕೂಡ ಮಾಡ್ಕೊಂಡು ಹೋಗ್ಬೋದು. ಸೊ ಲೊಕೇ ಹಾ ಕ್ಯಾಟ್ರಿಂಗ್ ವ್ಯವಸ್ಥೆ ಎಲ್ಲ ಕೂಡ ಉಂಟು.
ಕ್ಯಾಟ್ರಿಂಗ್ ವ್ಯವಸ್ಥೆ ಎಲ್ಲ ಉಂಟು.
ಅದೆಲ್ಲ ಮತ್ತೆಲ್ಲ ಡೀಟೇಲ್ಸ್ ಬೇಕಿದ್ರೆ ನಾನೆಲ್ಲ ಡಿಸ್ಕ್ರಿಪ್ಷನ್ ಎಲ್ಲ ಹಾಕ್ತೇನೆ, ಇಲ್ಲಿ ಯಾವುದನ್ನು ಹೇಳಲಿಲ್ಲ ಅದೆಲ್ಲ. ಸರಿ, ನಮ್ಮ ಕಲಾವಿದರು ಹೊರಡ್ತಾರೆ.
ಸರಿ, ನನಗೆ
Thank you so much ಇವತ್ತು ನಮ್ಮ vlog ಅಲ್ಲಿ ಬಂದಿದ್ದಕ್ಕೆ. ಇನ್ನು ಕೂಡ ಮುಂದೆ ಎಲ್ಲ vlog ಅಲ್ಲಿ ಬರ್ತಾ ಇರಿ. ಇವರ ಮೇಳದೊಂದು vlog ಮಾಡ್ಲಿಕ್ಕೆ ಉಂಟು ಮಾರ, ಅದು ಯಾವಾಗ ಆಗ್ತದೇನು. ಸರಿ, ಅಂದ ಒಂಚ್ ಮಲ್ಪಡ ಸಿಕ್ಕೀಗ.
ಮಲ್ಪುಗ ಎಲ್ಲಂಜಿ ಕ್ಷೇತ್ರ ಮಲ್ಪದ ಅವಾ.
ಹಾ, bye, thank you, thank you bro.
Bye.
ಹಾ <laughs> ಬಾಯ್. ಆಲ್ರೆಡಿ ಸುಮಾರು ಮಾತುಕತೆ ಎಲ್ಲ ಆಯ್ತು. ಎಸ್, ನಮ್ಮ ಸುರಾಗರು ಕೂಡ ಹೋದ್ರು. ಇವತ್ತಿನ vlog ಕೂಡ ಎಂಡ್ ಮಾಡುವಂತ ಸಮಯ. ಸೊ ಇಲ್ಲಿಯವರೆಗೆ ನಮ್ಮ vlog ನೋಡಿ ನಮಗೆ ಪ್ರೋತ್ಸಾಹಿಸಿದ ಹಾಗೆ ಈ ಮಸಾಲ ಪ್ರಾಡಕ್ಟ್ ಅನ್ನು ಕೂಡ ಒಂದು ಖರೀದಿಸಬೇಕು ಅಂತ ಮನಸ್ಸು ಮಾಡಿದ ಎಲ್ಲರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು. ಹೀಗೆ ನಮ್ಮ vlog ಕೂಡ ನೋಡ್ತಾ ಇರಿ, ಅವರಿಗೂ ಕೂಡ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಮನೆ ಹತ್ರದೆಲ್ಲ ಕೂಡ ಇದ್ರು ಕೂಡ ಅವರಿಗೂ ಕೂಡ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. Once again thank you so much. Bye bye. Next vlog ಅಲ್ಲಿ ಸಿಗುವ.